ಸಾನ್ನಿಧ್ಯ ಹಾಗೂ ಆತಿಥ್ಯ ವಹಿಸಿದ ಎಲ್ಲ ಪೂಜ್ಯರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ದೇವರಲ್ಲ ಯಾರ ಸೊತ್ತು, ದೇವರಲ್ಲ ಯಾರ ಸೊತ್ತು, ಅವನೆಲ್ಲಿದ್ದಾನೆ ಯಾರಿಗೆ ಗೊತ್ತು, ಅವನೆಲ್ಲಿದ್ದಾನೆ ಯಾರಿಗೆ ಗೊತ್ತು, ಇಲ್ಲದಿದ್ದರೂ ನಮ್ಮಲ್ಲಿ ನಿಯತ್ತು, ಇಲ್ಲದಿದ್ದರೂ ನಮ್ಮಲ್ಲಿ ನಿಯತ್ತು, ದಿನದ ಮೂರೂ ಹೊತ್ತು ಹಾಕುತ್ತಿದ್ದೇವೆ ದೇವರಿಲ್ಲದ ಗುಡಿಯ ಸುತ್ತು, ದೇವರಿಲ್ಲದ ಗುಡಿಯ ಸುತ್ತು. ಆದರೆ ನಮ್ಮ ನಡುವೆ ಇದ್ದರು ಗುರುದೇವ ಸುತ್ತಮುತ್ತು, ಅವರನ್ನ ಕಾಣಲು ಅವರನ್ನ ಕೇಳಲು ನಮಗೆ ಇರಲೇ ಇಲ್ಲ ಪುರುಸೊತ್ತು, ಪುರುಸೊತ್ತು, ಪುರುಸೊತ್ತು. ಬಹುಶಃ ಇವತ್ತು ಬಹಳ ಜನ ತಾಯಂದಿರು ಕೇಳಿದ್ರು ನನಗೆ, ಇಷ್ಟು ದಿವಸ ಕಾರ್ಯಕ್ರಮ ನಡೆದದಲ್ಲ, ನೀವು ಒಂದು ದಿವಸ ನಿಮ್ಮ ಮಾತೇ ಕೇಳಿಲ್ಲ ಅಂತ. ಬಹುಶಃ ಇವತ್ತು ಹೇಳಿದೆ ಅವರಿಗೆ, ಇವತ್ತೇನಾದರೂ ಅವಕಾಶ ಸಿಕ್ಕರೆ ನಾನು ಖಂಡಿತ ಮಾತಾಡ್ತೀನಿ ಅಂತೇಳಿ. ಅದಕ್ಕೆ ನನ್ನನ್ನು ವೇದಿಕೆಯ ಮೇಲೆ ಕರೆಸಿ ನನ್ನಿಂದ ಒಂದೆರಡು ನುಡಿಗಳನ್ನು ಹೇಳಕ್ಕೆ ಅಪ್ಪಾಜಿಯವರು ಅನುಮತಿ ಕೊಟ್ಟಿದ್ದಾರೆ. ಪರಮ ಪೂಜ್ಯರಿಗೆ ಮೊದಲು ನಾನು ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮೂರು ಮಾತು, ಬಹುಶಃ ಒಂದು ಸಿದ್ದೇಶ್ವರ ಅಪ್ಪಾಜಿಯವರನ್ನ ಕುರಿತು, ಎರಡನೇದು ಈ ಕಾರ್ಯಕ್ರಮದ ಕುರಿತು, ಮೂರನೇದು ಇವತ್ತಿನ ಅತ್ಯಂತ ಮಹತ್ವದ ವಿಷಯ ಮೌಲ್ಯಾಧಾರಿತ ಶಿಕ್ಷಣ ಅಥವಾ ಶಿಕ್ಷಣದಲ್ಲಿ ಮೌಲಿಕತೆಯನ್ನು ಕುರಿತು. ಬಹುಶಃ ಅಪ್ಪಾಜಿಯವರು ಬಂದಿದ್ದಾರೆ, ಅದನ್ನು ವಿಸ್ತೃತವಾಗಿ ಚರ್ಚೆ ಮಾಡ್ತಾರೆ. ಈ ಜಗತ್ತಿನಲ್ಲಿ ಅವತಾರಿ ಪುರುಷರು, ವಿಭೂತಿ ಪುರುಷರು ಈಗೊಕ್ಕೊಮ್ಮೆ ಜಗದಲ್ಲಿ ಅವತರಿಸ್ತಾರೆ ಅಂತೆ. ಹಾಗ ಅವತರಿಸಿದ ಈ ನಾಡಿನ ಶ್ರೇಷ್ಠ ಸಂತ, ಜಗತ್ತು ಕಂಡ ಶ್ರೇಷ್ಠ ವಿಜ್ಞಾನಿಗಳಲ್ಲಿ, ತತ್ವಜ್ಞಾನಿಗಳಲ್ಲಿ ಅವರೊಬ್ಬರು ಶ್ರೇಷ್ಠ ದಾರ್ಶನಿಕರು ಅವರು ಅಂತ. ಅಂತ ಪೂಜ್ಯರ ಸಿದ್ದೇಶ್ವರ ಬುದ್ಧಿಜಿಯವರ ಈ ಗುರು ನಮನೋತ್ಸವ ಕಾರ್ಯಕ್ರಮವನ್ನು ಈ ಮೂರನೇ ತಾರೀಕಿನಿಂದ, ಜನವರಿ ಮೂರನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗೆ ಈ ಆಶ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಬಹುಶಃ ನನಗನ್ನಿಸಿದ ಮಟ್ಟಿಗೆ ಈ ಆಶ್ರಮ ಅಪ್ಪಾಜಿಯವರ ನೇತೃತ್ವದಲ್ಲಿ ಹೊಸ ಸಂಪ್ರದಾಯಕ್ಕೆ ಈ ವರ್ಷ ಕಾಲಿಡ್ತಾ ಇದ್ದಿದೆ. ಬಹುಶಃ ವೈಕುಂಠ ಏಕಾದಶಿ ಎಂದು ಅಪ್ಪಾಜಿಯವರು ತಮ್ಮ ಬಯಲಲ್ಲಿ ಬಯಲಾಗಿ ಹೋದ ಪ್ರಯುಕ್ತ ಸುಮಾರು ಆರು ಏಳು ದಿನಗಳಿಂದ ದಿನಂಪ್ರತಿ ಇಲ್ಲಿ ಅವರ ಕುರಿತು ಕಾರ್ಯಕ್ರಮ ನಡೀತಾ ಇವೆ. ಯಾಕೆ ಆ ವ್ಯಕ್ತಿ ಅಂತ ಕೆಲವರು ಇರ್ತಾರೆ, ಇದ್ದಾಗ ಇದ್ದಂತೆ ಕಾಣಿಸದೆ, ಇದ್ದಾಗ ಇದ್ದಂತೆ ಕಾಣಿಸದೆ, ಕಾಣಿಸದೆ ಇದ್ದಾಗ ಇದ್ದಂತೆ ಕಾಣಿಸುವುದಂತ. ಇದ್ದಾಗ ಅವಮಾನಿತ, ಸತ್ತಾಗ ಬಹುಮಾನಿತ ಅಂತ. ಆದರೆ ಅಪ್ಪಾಜಿಯವರ ವಿಷಯದಲ್ಲಿ ಹಾಗಾಗಲಿಲ್ಲ. ಅವರು ಬಹುಶಃ ಬಯಲಲ್ಲಿ ಬಯಲಾದರೂ ಅವರ ಕುರಿತು, ಅವರ ಬದುಕನ್ನು ಕುರಿತು, ಅವರ ಮೌಲ್ಯಗಳನ್ನು ಕುರಿತು ಚಿಂತಿಸುವ ಬಹುಶಃ ಅವರಿದ್ದ ಕಾಲದಕ್ಕಿಂತಲೂ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರ್ತಾರೆ. ಅಪ್ಪ ಜೀವಂತಿದ್ದಾಗ ಎಷ್ಟು ಭಕ್ತ ಬಳಗ ಇತ್ತೋ ಬಹುಶಃ ಇವತ್ತು ಅದಕ್ಕಿಂತಲೂ ಇಮ್ಮಡಿಗೊಳಿಸಿದೆ ಅಂತ. ಅದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ಅಪ್ಪಾಜಿಯವರು ಕಳ್ಕೊಂಡು ನಮ್ಮ ಬದುಕು ಬರಡ ಆಗಿದೆ, ಬಡುವಾಗಿದೆ ಅಂತ. ಅಪ್ಪಾಜಿಯವರನ್ನ ಎಂಟು ವರ್ಷಗಳಿಂದ ನಾನು ಬಹಳ ಆತ್ಮೀಯವಾಗಿ ಬಲ್ಲೆ. ಅದಕ್ಕೆ ಅಪ್ಪಾಜಿಯವರನ್ನ ಕುರಿತು ಮನದುಂಬಿ ನನ್ನ ಅನುಭವಗಳನ್ನ ಸುಮಾರು ಎರಡುನೂರ ಐವತ್ತು ಪದ್ಯಗಳಲ್ಲಿ ನಾನು ಹಂಚಿಕೊಂಡಿದ್ದೇನೆ. ತಾಯಿಯವರು ಕೇಳಿದ್ರು, ಒಂದು ಮ ಪದ್ಯ ಹೇಳ್ರಿ ಸರ್ ಅಂತ. ಅದಕ್ಕೊಂದು ಎರಡು ಮೂರು ಪದ್ಯಗಳನ್ನು ಅಪ್ಪಾಜಿಯವರ ಕುರಿತು ಮಾತಾಡೋದಿಲ್ಲ, ಹೇಳ್ತೀನಿ ಅಂತ. ಎಂಬತ್ತೆರಡು ವಸಂತ, ಎಂಬತ್ತೆರಡು ವಸಂತ ನಗು ನಗುತ್ತ ಕಳೆದ ಸಂತ, ನೀವೀಗ ನಿಶ್ಚಿಂತ, ನೀವೀಗ ನಿಶ್ಚಿಂತ. ಆದರೆ ಆದರೆ ನಿಮ್ಮ ನೆನಪು ಕಾಡುತ್ತಿದೆ ನಮ್ಮನ್ನ ಜೀವನ ಪರ್ಯಂತ, ಜೀವನ ಪರ್ಯಂತ. ಲೋಕದ ಸಂಘರ್ಷ, ಲೋಕದ ಸಂಘರ್ಷ ಪರಿಹರಿಸಲು ಬಂದ ಕಾರಣಿಕ ಪುರುಷ, ನೀವಿಲ್ಲದ ಬದುಕಲ್ಲಿ ಎಲ್ಲಿದೆ ಹರ್ಷ, ನೀವಿಲ್ಲದ ಬದುಕಲ್ಲಿ ಎಲ್ಲಿದೆ ಹರ್ಷ. ಗುರುದೇವ, ನೀವು ಇನ್ನೂ ಇರಬೇಕಾಗಿತ್ತು ಹತ್ತಾರು ವರ್ಷ, ಹತ್ತಾರು ವರ್ಷ, ಹತ್ತಾರು ವರ್ಷ. ಭಾಳ ಮಾಡಿ ಅಪ್ಪಾಜಿಯವ್ರ ಕುರಿತು ಹೇಳ್ತಾರೆ, ಅವರೆಂದೂ ಯಾವುದನ್ನು ಮಾಡಲಿಲ್ಲ, ಕೆಟ್ಟದ್ದನ್ನು ನೋಡಲಿಲ್ಲ ಕಣ್ಣಿಕ್ಕಿ, ಕೆಟ್ಟದ್ದನ್ನ ಮಾಡಲಿಲ್ಲ ಕೈಯಿಕ್ಕಿ, ಏರಲಿಲ್ಲ ಎಂದೂ ಅಡ್ಡ ಪಲ್ಲಕ್ಕಿ, ಏರಲಿಲ್ಲ ಎಂದೂ ಅಡ್ಡ ಪಲ್ಲಕ್ಕಿ, ನಗು ನಗುತ್ತಲೇ ಹಾರಿ ಹೋಯ್ತಲ್ಲ ಜ್ಞಾನ ಹಕ್ಕಿ, ನಗು ನಗುತ್ತಲೇ ಹಾರಿ ಹೋಯ್ತಲ್ಲ ಜ್ಞಾನ ಹಕ್ಕಿ. ನಾವೆಲ್ಲ ಸಾವಿಗೆ ಅಂಜೋರು ಭಾಳ ಮಾಡಿ ಏನೆಲ್ಲ ಗಳಿಸೋರು ಸಹಿತ ಸಾವು ಎದುರಿಗೆ ಬಂದಾಗ ನನ್ನನ್ನು ಬಿಟ್ಟು ಎಲ್ಲ ತೆಗೆದುಕೊಂಡು ಹೋಗುವಂತಾರೆ. ಬಹುಶಃ ಅಪ್ಪಾಜಿಯರ ವಿಷಯದಲ್ಲಿ ನನ್ನ ಬದುಕಿನಲ್ಲಿ ನಾನು ಮೊದಲ ವ್ಯಕ್ತಿಯನ್ನು ಕಂಡಿದ್ದು ಒಂದು ರಾಮಕೃಷ್ಣ ಪರಮಹಂಸರು, ಎರಡನೇದು ಅಪ್ಪಾಜಿಯವ್ರ ಕುರಿತು. ಅವರು ಮುಂದೆ ಬಂದು ನಿಂತಿದೆ ಸಾವ, ಮುಂದೆ ಬಂದು ನಿಂತರೂ ಸಾವ, ನಿಶ್ಚಿಂತ ಮಲಗಿದೆ ಇಲ್ಲಿ ಈ ಜೀವ, ಇಲ್ಲ ಅದರ ನೋವ ಗುರ್ತೇ ಸಿಗಲಿಲ್ಲ ಯಾವ ಭಯ ಅಂತ. ಅಂಥ ಪುಣ್ಯಾತ್ಮರು, ಅಂಥ ಭಗವತ್ ಸ್ವರೂಪಿಯರ ಪುಣ್ಯ ಸ್ಮರಣೆ ಇವತ್ತು ನಡೀತಾ ಇದೆ ಅಂತ. ಬಹುಶಃ ನಮಗೆ ಎರಡು ಆಧಾರ ಸ್ತಂಭಗಳು ಗುರು ಮಲ್ಲಿಕಾರ್ಜುನ ಅಪ್ಪಂಗಳವರು, ಮಹಾನ್ ಶಿವಯೋಗಿ ವೇದಾಂತ ಕೇಸರಿ, ಅವರ ಶಿಷ್ಯ ಪೂಜ್ಯ ಸಿದ್ದೇಶ್ವರ ಅಪ್ಪಂಗಳವರು, ಜ್ಞಾನ ಕೇಸರಿ, ಜ್ಞಾನಾನುಭವದ ಅಮೃತಾನಂದ. ಅವರ ಎರಡೂ ಪರಂಪರೆಗಳನ್ನು, ಮಲ್ಲಿಕಾರ್ಜುನವರ ಸತ್ವ, ಸಿದ್ದೇಶ್ವರಪ್ಪ ಅವರ ತತ್ವ ಎರಡನ್ನ ಹೊತ್ತುಕೊಂಡು ಮುನ್ನಡೆಸಿದವರು ನಮ್ಮ ಪರಮ ಪೂಜ್ಯ ಅಮೃತಾನಂದ ಅಪ್ಪಾಜಿಯವರು.
ಸಿದ್ದೇಶ್ವರ ಅಪ್ಪಾಜಿಯವರ ಆರು ಗಂಟೆ ಪ್ರವಚನ ಬಹುಶಃ ಬಹಳ ಜನ ತಿಳ್ಕೊಂಡಿದ್ರು ಬಂದಾಯಿತು ಅಂತೇಳಿ. ಖಂಡಿತ ಬಂದಾಗಿಲ್ಲ, ಖಂಡಿತ ಬಂದಾಗಿಲ್ಲ, ಅದು ಅಪ್ಪಾಜಿಯವರಿಂದ ಪ್ರಾರಂಭವಾಗಿದೆ ಅಂತ. ಮುಳವಾಡು, ಬಾಳಮಾಡಿ, ಸಾವಳಿಗಿ, ಜೀರಂಕಲಿಗಿ, ಚಡಚಣ ಮುಂತಾದ ಗ್ರಾಮಗಳಲ್ಲಿ ಬಹುಶಃ ನಸುಕಿನ ಆರು ಗಂಟೆಗೆ ಕೇಳಬಾರ್ದು. ನಮ್ಮ ಜೀರಂಕಲಲ್ಲಂತರೂ ಸುಮಾರು ಐದು ಆರು ಸಾವಿರ ಜನರ ಎದುರಿಗೆ ಅಪ್ಪಾಜಿಯವರು, ಬಹುಶಃ ನಾವೊಂದೇವೆ ಅಪ್ಪಾಜಿಯವರು ಎಲ್ಲಿ ಹೋಗಿಲ್ಲ, ಬಯಲಲ್ಲಿ ಬಯಲಾಗಿಲ್ಲ, ಆ ಬಯಲ ಮೂರ್ತಿಯ ಆ ತತ್ವದ ಸತ್ವದ ರೂಪದಲ್ಲಿ ಅಮೃತಾನಂದಗಳ ಅಪ್ಪಾಜಿಯವರ ರೂಪದಲ್ಲಿ ಕಾಣ್ತಾ ಇದ್ದಾರೆ ಅಂತೇಳಿ. ಅದಕ್ಕೆ ನಾನೊಂದು ಹೇಳಿದೆ, ಇವರೆಲ್ಲ ಇವರೆಲ್ಲ ಸಾಮಾನ್ಯ ವ್ಯಕ್ತಿ, ಇವರಲ್ಲಿದೆ ಒಂದು ವಿಶೇಷ ಶಕ್ತಿ ಅಂತ. ಭಾಳ ಜನಕ್ಕೆ ಅಪ್ಪಾಜಿಯವ್ರನ್ನ ಇನ್ನೂ ಬಲ್ಲವರಿಲ್ಲ ಬಹುಶಃ. ಅವರ ತತ್ವ, ಅವರ ಸತ್ವ, ಅವರ ಬದುಕಿನ ಮಹತ್ವ, ಅವರ ನಡೆ, ಅವರ ನುಡಿ, ಅವರಲ್ಲಿರುವಂಥ ಪ್ರತಿಭೆ, ಜ್ಞಾನ ಇನ್ನೂ ಬಹಳ ಜನಕ್ಕೆ ಅರ್ಥ ಆಗಿಲ್ಲ. ನಾನಂತರೂ ಅಪ್ಪಾಜಿಯವರ ದೊಡ್ಡ ಅಭಿಮಾನಿ. ಯಾಕಂತ ಕೇಳಿದ್ರೆ ಅವರೆಲ್ಲಿ ಏನಿದೆ ಅದೆಲ್ಲವೂ ನನಗೆ ಸ್ವೀಕಾರಾರ್ಹ, ಅದೆಲ್ಲವೂ ಮೌಲ್ಯಾಧಾರಿತ. ಅದಕ್ಕಾಗಿ ಅಪ್ಪಾಜಿಯವರನ್ನು ಕಂಡ್ರೆ, ಸಿದ್ದೇಶ್ವರ ಅಪ್ಪಾಜಿಯವ್ರು ಕಂಡ್ರೆ ಏನು ಭಯ ಭಕ್ತಿ ಇತ್ತೋ, ಪೂಜ್ಯ ಅಮೃತಾನಂದ ಸ್ವಾಮೀಜಿಯವರು ಕಂಡ್ರೆ, ಅಪ್ಪಾಜಿಯವರ ಮಾನಸ ಪುತ್ರರು ಅವರನ್ನು ಕಂಡ್ರು ಸಹಿತ ನನಗೆ ಅಟ್ಟೆ ಭಾವ ಭಕ್ತಿ. ಬಹುಶಃ ಅವರ ದರ್ಶನ ಆದರೆ ಸಾಕು. ಅದಕ್ಕೆ ಹೇಳ್ತಿರ್ತೀನಿ, ಇವರ ಇದ್ದ ಸ್ಥಳವೇ ಕಾಶಿ, ಇವರ ದರ್ಶನವೇ ವಾರಣಾಸಿ, ಅದು ಕೊಡುವುದು ಮನೆಗೆ ಖುಷಿ, ಇನ್ನೇನು ಬೇಕು ಎಲ್ಲ ಹುಸಿ ಹುಸಿ ಅಂತ. ಬದುಕಿನಲ್ಲಿ ಇಂಥ ಮಹಾನ್ ಭಾವವನ್ನು ಕಂಡ್ರೆ ಸಾಕು, ನಮ್ಮ ಜೀವನ ಪಾವನ ಆಗುತ್ತೆ ಅಂತ. ಅಂಥ ಪಾವನ ಮೂರ್ತಿಗಳು. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಅಪ್ಪಾಜಿಯವರ ಬಗ್ಗೆ ಅಂತ. ಬಾನಂಗಳದ ಸೂರ್ಯ ಮುಗಿಸಿ ಹೋದ ತನ್ನ ಕಾರ್ಯ, ಬಾನಂಗಳದ ಸೂರ್ಯ ಮುಗಿಸಿ ಹೋದ ತನ್ನ ಕಾರ್ಯ, ಕತ್ತಲೆ ಇನ್ನೂ ಅನಿವಾರ್ಯ, ಕತ್ತಲೆ ಇನ್ನೂ ಅನಿವಾರ್ಯ, ಯಾರು ಮಾಡುವರು ಬೆಳಕು ಬೀರುವ ಕಾರ್ಯ, ಯಾರಿಗಿದೆ ಆ ಧೈರ್ಯ ಅನ್ನುವ ಚಿತೆಯಲ್ಲಿದ್ದಾಗ, ಚಿಂತೆಯಲ್ಲಿದ್ದಾಗ ನಮಗೆ ಬಾಲರವಿಯಾಗಿ ಕಂಡವರು ಪೂಜ್ಯ ಅಮೃತಾನಂದ ಅಪ್ಪಾಜಿಯವರು, ಪೂಜ್ಯ ಅಮೃತಾನಂದ ಅಪ್ಪಾಜಿಯವರಂತ. ಅದಕ್ಕೆ ನಾನು ಬಹಳಷ್ಟು ಅವರನ್ನು ಮನದುಂಬಿ, ಬಹುಶಃ ಅವ್ರಿಗೆ ಪ್ರಶಂಸೆನೂ ಆಗಲಿಕ್ಕಿಲ್ಲ, ಅಪ್ಪಾಜಿಯವರ ಪ್ರತಿರೂಪ, ಅವರ ಮಾನಸ ಪುತ್ರರು. ಹಾಗಾಗಿ ಹೆಚ್ಚಿಗೆ ನಾನು ಅವರನ್ನು ಹೊಗಳಿ ಹೊಗಳಿ ಬಸವಣ್ಣ ತತ್ವದವರು, ಅದೇ ಸಾಧ್ಯತೆಯನ್ನು ಕಂಡುಕೊಂಡವರು ಅಂತ. ಅಂಥ ಪುಣ್ಯ ಪುರುಷರು ಇವತ್ತು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಅವರ ನೇತೃತ್ವದಲ್ಲಿ ಇವತ್ತು ನಡೆಸ್ಕೊಂಡು ಬರ್ತಿದ್ದಾರೆ. ಇವತ್ತು ವಿಶೇಷವಾದುದು ಶಿಕ್ಷಣ ಮೌಲ್ಯಗಳು ಅಂತ. ಆತ್ಮೀಯರೇ, ಜಗತ್ತಿನ ರೂವಾರಿ ಶಿಕ್ಷಕ, ಬ್ರಹ್ಮಾಂಡ ರಕ್ಷಕ ಅಂತ ಕರಿತೇವೆ. ಅಂತ ಶಿಕ್ಷಕ ಏನು ಮಾಡಬಲ್ಲ ಅಂತ ಕೇಳಿದ್ರೆ, ಜಗತ್ತಿನಲ್ಲಿ ಯಾರು ಏನು ಮಾಡಬಲ್ಲರು ಅದೆಲ್ಲವನ್ನು ಮಾಡಬಲ್ಲ. ಅದಕ್ಕೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ ಅಂತ. ಗುರು ಗುರು ಬ್ರಹ್ಮ ವಿಷ್ಣು ಮಹೇಶ್ವರ. ಬ್ರಹ್ಮನ ಕೆಲಸ ಜಗತ್ತನ್ನು ಸೃಷ್ಟಿ ಮಾಡೋದು, ವಿಷ್ಣುವಿನ ಕೆಲಸ ಜಗತ್ತನ್ನು ಕಾಪಾಡೋದು, ಹೌದಾ? ಮಹೇಶ್ವರನ ಕೆಲಸ ಕೆಟ್ಟದ್ದನ್ನು ಹೋಗಲಾಡಿಸೋದು. ಶಿಕ್ಷಕ ಬ್ರಹ್ಮನೂ ಹೌದು, ಶಿಕ್ಷಕ ವಿಷ್ಣುನೂ ಹೌದು, ಶಿಕ್ಷಕ ಮಹೇಶ್ವರನೂ ಹೌದು. ರಾಧಾಕೃಷ್ಣ ಹೇಳಿದ್ರು, ಭಾರತದ ಭವಿಷ್ಯ ಎಲ್ಲಿದೆ, where is the future of India ಅಂತ ಕೇಳಿದ್ರೆ ಅದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಶಾಲೆಯಲ್ಲಿ ನಿರ್ಮಾಣಗೊಳ್ತಾ ಇದೆ. ಈಗ ರಾಷ್ಟ್ರ ನಿರ್ಮಾಣಕ್ಕಾಗಿ ಟೊಂಕ ಕಟ್ಟಿ ನಿಂತವ ಅದು ಶಿಕ್ಷ ಶಿಕ್ಷಕ ಅಂತ. ನಾವು ಬದುಕುವುದಕ್ಕೆ ನಮಗೇನು ಬೇಕು? ಕೌಶಲ್ಯಗಳಿದ್ದರೆ ಸಾಕು. ಊಟ ಮಾಡುವ ಕೌಶಲ್ಯ, ಮಲಗುವ ಕೌಶಲ್ಯ, ಮಾತನಾಡುವ ಕೌಶಲ್ಯ. ಆದರೆ ಅಪ್ಪಾಜಿಯವರು ಹೇಳಿದಾಗ ನಮ್ಮ ಬದುಕು ಬರೇ ಬದುಕಲಿಕ್ಕೆ ಸಾರ್ಥಕ ಆಗುವುದಿಲ್ಲ, ಅದು ಸುಂದರವಾದ ಆಗಬೇಕು. ಸುಂದರವಾದ ಬದುಕು ನಮ್ದು ಆಗಬೇಕಾದ್ರೆ ಮೌಲ್ಯಗಳು ನಮಗೆ ಬೇಕೇ ಬೇಕು. ಬದುಕುವುದಕ್ಕೆ ಕೌಶಲ್ಯಗಳು ಬೇಕು, ಸುಂದರ ಬದುಕಿಗೆ ಮೌಲ್ಯಗಳು ಬೇಕು ಅಂತ. ಅಂತಹ ಮೌಲ್ಯಗಳುಳ್ಳ ಶಿಕ್ಷಣ ಪ್ರಸ್ತುತ ಜಗತ್ತಿಗೆ ಬಹಳ ಅತ್ಯಂತ ಅವಶ್ಯಕ ಅಂತ. ಯಾವ ವ್ಯಕ್ತಿ ಜೀವನದಲ್ಲಿ ಮೌಲ್ಯಗಳನ್ನು ಅಳವಡಿಸ್ಕೊಳ್ಳೋದಿಲ್ಲೋ ಅವನು ಮಾಡಿದ ಪ್ರಯತ್ನ ಎಲ್ಲ ವ್ಯರ್ಥ ಅಂತ. ಹೇಗೆ ಅಂತ ಕೇಳಿದ್ರೆ, ಕತ್ತಲೆಯ ಕೋಣೆಯಲ್ಲಿ ಕರಿಯ ಬೆಕ್ಕನ್ನ ಬೆನ್ನಟ್ಟಿ ಕುರುಡ ಹೋದಂತೆ. ಕತ್ಲಿ ಕೋಣೆ ಬೆಕ್ಕ ಕರಿಯೋದು ಹುಡ್ಕೊಂಡು ಹೋದ ಕುಡ್ಡ ಸಿಗಾಕ್ ಸಾಧ್ಯದೇನೆ. ಹಾಗೆ ನಾವು ಮಾಡುವ ಪ್ರಯತ್ನ ಎಲ್ಲ ವ್ಯರ್ಥ, ಕಾಲಾಪಹರಣ ಆಗುತ್ತೆ ಅಂತ. ಅಂತಹ ಮೌಲ್ಯಾಧಾರಿತ ಶಿಕ್ಷಣ ಶಾಲೆಯಲ್ಲಿ ಶಿಕ್ಷಕನಿಂದ, ಮನೆಯಲ್ಲಿ ತಾಯಂದಿರಿಂದ ಸಿಗಬೇಕು. ಹೌದಾ? ಮೊದಲ ಪಾಠ ಶಾಲೆ, ಮನೆ, ಮೊದಲ ಗುರು ತಾಯಂದಿರು. ಅಂತಹ ಮಕ್ಕಳನ್ನು ನಿರ್ಮಾಣ ಮಾಡಲಿಕ್ಕೆ ಶಿಕ್ಷಕ ಬಲು ಜವಾಬ್ದಾರಿ ವಹಿಸಿಕೊಂಡಂತಹ ವ್ಯಕ್ತಿ. ಅಂತಹ ಉನ್ನತ ಮೌಲ್ಯಾಧಾರಿತ ಶಿಕ್ಷಣ ನಮಗೆ ಅತ್ಯಂತ ಅಗತ್ಯ. ಇವತ್ತು ಬಹಳಷ್ಟು ಜನ ಶಿಕ್ಷಕರು ಬಂದಿದ್ದಾರೆ, ಅವ್ರ ಕುರಿತು ಇನ್ನೂವರೆಗೆ ನಾವು ಅದೇ ಚರ್ಚೆ ಮಾಡ್ತಿದ್ದೇವೆ. ಹಾಗಾಗಿ ಅಂಥ ಮೌಲ್ಯಾಧಾರಿತ ಶಿಕ್ಷಣ ಕುರಿತು ಪೂಜ್ಯರೆಲ್ಲರೂ ಮಾತನಾಡೋರಿದ್ದಾರೆ. ಬಹುಶಃ ನಮ್ಮ ಶಿಕ್ಷಕರಿಗೆ ಮಾತಾಡೋಕ್ಕೆ ಹಚ್ಚಬಾರ್ದು, ಮಾತಾಡೋಕ್ಕೆ ಶುರು ಮಾಡೋದು ಭಾಳ ಸುಲಭ, ಆದರೆ ನಮಗೆ ಚೀಟಿ ಬರಬೇಕೆ ಹಿಂದಿಂದ ಬ್ಯಾಡ್ರಿ ಅಂಥೇಳಿ. ಅದ್ರಾಗ ನನಗಂತೂ ವಿಶೇಷ, ಬಹುಶಃ ನಾನು ಅರವತ್ತು ವರ್ಷಗಳ ಜೀವನದಲ್ಲಿ ಮೂವತ್ತಾರು ವರ್ಷ ಶಿಕ್ಷಕನಾಗಿ ಕೆಲಸ ಮಾಡಿದ್ದೇನೆ. ಹಾಗಾಗಿ ನಾನು ಭಾಳ ಸಂತೃಪ್ತಿ ಇದೆ. ನಾನೇನು ಕೊಟ್ಟಿದ್ದೀನಿ ಜಗತ್ತಿಗೆ, ಅದು ನನ್ನಿಂದ ದೇವರು ಕೊಟ್ಟಂಥ ಕಾಣಿಕೆ ಅಂತ ನಾನು ಭಾವಿಸಿದ್ದೇನೆ. ಅದಕ್ಕಾಗಿ ಇವತ್ತು ತಾವೆಲ್ಲ ಸೇರಿದ್ದೀರಿ, ನೆರೆದಿದ್ದೀರಿ. ನಾವು ಎದಕ್ಕೆ ಬಂದೀವಿ ಅದನ್ನು ತೊಗೊಂಡು ಹೋಗಬೇಕು. ಅದಕ್ಕೆ ಸಣ್ಣ ಒಂದು ಉದಾಹರಣೆ ಕೊಟ್ಟು ನನ್ನ ಪ್ರಾಸ್ತಾವಿಕತೆಯನ್ನು ಮುಗಿಸ್ತೀನಿ. ಇಬ್ಬರು ಸೊಲಾಪುರ ಕಳ್ಳ, ವಿಜಾಪುರ ಕಳ್ಳ ಇದ್ರಂತ. ಅವರಿಬ್ಬರು ಕೂಡ ಒಂದು ಕುದುರೆ ತುಡುಗು ಮಾಡಿದ್ರಂತೆ. ತುಡುಗು ಮಾಡಿಕೊಂಡು ಬಿಜಾಪುರ್ನಾಗ ತುಡುಗು ಮಾಡ್ಕೊಂಡು ಸೊಲಾಪುರ ಅಂತ ಸಂತಿಗೆ ಮಾರಕ್ಕೆ ಹೋಗಿದ್ರಂತ. ಅಲ್ಲಿ ಒಬ್ಬ ಬಂದಂತ, ಏನು ಹೇಳ್ತಿ ಕುದುರೆ ರೇಟ ಅಂದಂತ. ಅವ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದಂತ. ಅವ ಬೇಡದಂತ, ಇಲ್ಲ ಒಂದು ಲಕ್ಷ ಬೇಡ ಆಗುತ್ತೆ, ಎಂಬತ್ತು ಸಾವಿರ ಕೊಡು ಅಂಥೇಳಿ. ಏ ಇಲ್ಲ ಕೊಡೋದಿಲ್ಲ ಅಂದಂತೆ. ಹಾಗಾಗಿ ಅವ ಹೋದಂತ. ಮತ್ತೊಬ್ಬ ಬಂದಂತ, ಏನು ಹೇಳ್ತಿ ಕುದುರೆ ರೇಟ ಅಂತ ಕೇಳ್ದಂತೆ. ಇದಕ್ಕೆ ಒಂದು ಲಕ್ಷ ರೂಪಾಯಿ. ಒಂದು ಲಕ್ಷ ಎಸ್ ನಾನು ಕೊಡಕ್ಕೆ ತಯಾರಿದ್ದೀನಿ, ಆದ್ರೆ ಒಂದು ಕಂಡೀಷನ್. ಏನು? ಈ ಕುದುರೆ ಮ್ಯಾಗ ಕೂತು ನೋಡವನ ಅಂತ. ಕುದುರೆ ಹಂಗೆ ತಗೊಳಂಗಿಲ್ಲ, ಕುದುರೆ ಮ್ಯಾಗ ಕೂತ್ ನೋಡವ ಅಂತ. ಏ ಹಂಗಾದ್ರೆ ಕುಂಡ್ರು ನೋಡು ಅಂದತ್ತ. ತಡಿಗಿಡಿ ಹಾಕಿ ಕುದುರೆ ಮ್ಯಾಗ ಕೂತತ್ತ. ಕುದುರೆ ಮ್ಯಾಗ ಕೂತು ಲಗಾಮ್ ಹಿಡ್ಕೊಂಡು ಸಂತ್ಯಂದು ಹೊರಗೆ ಹೋದ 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 ದೂರ ಹೋದ. ಮೊದಲೇನು ಬೇಡಿದ್ದಿಲ್ಲ ಅವ ಬಂದಂತ, ಎಲ್ಲದ ಕುದುರೆ ಅಂತ ಹೇಳಿ. ಅವಾಗ ಅವನು ಸಿಟ್ಟು ಬಂದಿತ್ತಿಲ್ಲ, ಕುದುರೆ ಬರಲ್ಲ ಅಂತ ಹೇಳಿ. ಅವ ಇಲ್ಲ ಎಲ್ಲದು ಹೇಳ್ರಿ ಅಂದಂತ. ಏ ಕುದುರೆ ಮಾರ್ತಲ್ಲ ಅಂದಂತೆ. ಹಾ ನಾ ತಗೋಬೇಕು ಮಾಡಿದೆ, ಇಲ್ಲ ಹೋಯ್ತು ಕುದುರೆ. ಆಯ್ತು ರೀ ಮಾರಿದ ಗುಣ ಮಾಡ್ರಿ, ಎಟ್ಟಕ್ಕರೆ ಕೊಟ್ಟಿರಿ ಹೇಳ್ರಿ ಅಂದತ್ತ. ಅವ ಅಂದತ್ತ, ನಾ ಎಟ್ಟಕ್ಕೆ ತಂದಿದ್ದ ಅಟ್ಟಕ್ಕೆ ಕೊಟ್ಟಿನಿ ಅಂತ. ಹಾಗೆ ನೀವು ಹೇಗೆ ಬಂದೀರಿ, ನಮ್ಮ ವರ್ತನೆಯ ಪರಿವರ್ತನೆ ಮಾಡಿಕೊಳ್ಳದೆ ನಾವು ಹಾಗೆ ಹೋದರೆ ಅದು ಕುದುರೆಯ ಮಾರಾಟವೇ ನಮ್ಮ ಬದುಕಾಗ್ತದೆ. ಹೌದಾ? ಅಂತ ಸಂತಸದ ಬದುಕನ್ನು ನಾವು ಕಳಿಬೇಕಾಗತ್ತೆ ಅನ್ನೋ ಮಾತನ್ನು ಹೇಳುತ್ತಾ ಇನ್ನೊಂದು ಕೊನೆಯ ವಚನ ಅಪ್ಪರವ್ರ ಕುರಿತು. ಅಬ್ಬುರ್ಜಿ ಏರಲಿಲ್ಲ ಪಲ್ಲಕ್ಕಿ ಅಂತ ನಾನು ಹೇಳಿದ್ದೆ. ಅದ್ರ ಜೊತೆಗೆ ಅಪ್ಪಾಜಿಯವ್ರ ಕುರಿತು ಕೊನೆಯ ಒಂದು ವಚನ ಅಮ್ಮಂದಿರು ಭಾಳ ಹೇಳಿದರು, ನಾನು ಅದಕ್ಕೆ ಕಟ್ ಮಾಡಿದ್ದೀನಿ ಅಪ್ಪಾಜಿಯವರ ಇದರಿಂದ. ಸಾಮಾನ್ಯವಾಗಿ ಬಿಜಾಪುರದ ಸಿದ್ದೇಶ್ವರ ನಮಗೆಲ್ಲ ದೇವರಾಗಿ ಕಂಡವರು. ಅದಕ್ಕೆ ಅವರ ಕುರಿತು ಇನ್ನೊಂದು ಕೊನೆಯ ವಚನ. ಖರೀದಿಸಲಿಲ್ಲ ಕಾರ, ಖರೀದಿಸಲಿಲ್ಲ ಕಾರ, ಹಾಕಿಕೊಳ್ಳಲಿಲ್ಲ ಹಾರ, ಖರೀದಿಸಲಿಲ್ಲ ಕಾರ, ಹಾಕಿಕೊಳ್ಳಲಿಲ್ಲ ಹಾರ, ಆಗಲಿಲ್ಲ ಯಾರಿಗೂ ಭಾರ, ಮಾಡಿಕೊಳ್ಳಲಿಲ್ಲ ಯಾರಿಂದಲೂ ಉಪಚಾರ, ಇವರು ನಿಜವಾದ ದೇವರ ವಿಜಾಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸಿದ್ದೇಶ್ವರ ಸಿದ್ದೇಶ್ವರ.